ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಕುಟುಂಬ ಪಿಂಚಣಿದಾರರೇ, ನಿಮಗೆಲ್ಲರಿಗೂ ಒಂದು ಬಂಪರ್ ಗಿಫ್ಟ್, ಭರ್ಜರಿ ಸಿಹಿ ಸುದ್ದಿಯೊಂದಿಗೆ ಈ ದಿನ ಹಾಜರಾಗಿದ್ದೇನೆ. ನೌಕರರ ಸಂಬಳ, ಪಿಂಚಣಿದಾರರ ಪಿಂಚಣಿ ಹೆಚ್ಚಳ ಹಾಗೂ ಇತರೆ ಸೌಲಭ್ಯಗಳ ಹೆಚ್ಚಳದ ಬಗ್ಗೆ ಮಾಹಿತಿ ಇದೆ. ನೌಕರರ ಸಂಬಳ ಹಾಗೂ ಪಿಂಚಣಿಯಲ್ಲಿ ಶೇಕಡ 50ರಷ್ಟು ಭಾರೀ ಹೆಚ್ಚಳ ಆಗುವಂಥ ಸಾಧ್ಯತೆ ಇದೆ. ನೌಕರರು ಎಷ್ಟೋ ದಿನಗಳಿಂದ ನಿರೀಕ್ಷೆ ಮಾಡ್ತಾ ಇದ್ದಂತಹ ಸಿಹಿ ಸುದ್ದಿ ನಿಮ್ಮ ಜೀವನಕ್ಕೆ ತುಂಬ ಲಾಭಕರವಾದ ಮಾಹಿತಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಯಾವುದೇ ಪ್ರಾಬ್ಲಮ್ಗಳಿರ್ಬೋದು, ಅದನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿ, ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರು, ಕುಟುಂಬ ಪಿಂಚಣಿದಾರರ ಬಹುದಿನಗಳ ನಿರೀಕ್ಷೆ ಈ ದಿನ ಈಡೇರಿದೆ. ನೌಕರರ ಸಂಬಳ ಹಾಗೂ ಪಿಂಚಣಿ ಹೆಚ್ಚಳ ಆಗುವಂಥ ಸಾಧ್ಯತೆ ಇದೆ. ಶೇಕಡ 50ರಷ್ಟು ಸಂಬಳ ಪಿಂಚಣಿ ಹೆಚ್ಚಳ ಆಗುವಂತಹ ಮಾಹಿತಿ. ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರಿ ನೌಕರರಿಗೆ 8ನೇ ವೇತನ ಆಯೋಗವನ್ನು ರಚನೆ ಮಾಡಿ ಸಂಬಳ ಹಾಗೂ ಪಿಂಚಣಿಯನ್ನು ಹೆಚ್ಚಳ ಮಾಡಬೇಕು. 8ನೇ ವೇತನ ಆಯೋಗದಲ್ಲಿ ಸಂಬಳ ಹಾಗೂ ಪಿಂಚಣಿಗಳು ಶೇಕಡ 50ರಷ್ಟು ಹೆಚ್ಚಳ ಆಗಬೇಕು, 50% ಅಂತೂ ಪ್ಲೇಟ್ಮೆಂಟನ್ನು ಸಿಗಬೇಕು ಅನ್ನೋದ್ರ ಬಗ್ಗೆ ಕೇಂದ್ರ ಸರ್ಕಾರವನ್ನು ಒತ್ತಾಯಿಸಿ ಕೇಂದ್ರ ಸರ್ಕಾರಿ ನೌಕರರು ಹಾಗೂ ನೌಕರರ ಒಕ್ಕೂಟ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಮಾಡಿಕೊಂಡಿದೆ. ಕೇಂದ್ರದ ಕ್ಯಾಬಿನೆಟ್ ಕಾರ್ಯದರ್ಶಿಯವರಿಗೆ ಮನವಿಯನ್ನು ಮಾಡಿಕೊಂಡು 1 ಕೋಟಿಗೂ ಹೆಚ್ಚು ಜನ ಇರುವಂಥ ಕೇಂದ್ರ ಸರ್ಕಾರಿ ನೌಕರರಿಗೆ 8ನೇ ವೇತನ ಆಯೋಗವನ್ನು ಆದಷ್ಟು ಶೀಘ್ರದಲ್ಲಿಯೇ ರಚನೆ ಮಾಡಬೇಕು ಅಂತ ಕೇಳಿಕೊಂಡಿದೆ. ಸ್ನೇಹಿತರೆ, 2014ರಲ್ಲಿ 7ನೇ ವೇತನ ಆಯೋಗ ರಚನೆ ಆಗಿತ್ತು. ಈ 7ನೇ ವೇತನ ಆಯೋಗ ಇಂಪ್ಲಿಮೆಂಟ್ ಆಗಿರೋದು 2016ರಿಂದ ಇಂಪ್ಲಿಮೆಂಟ್ ಆಯಿತು. ಕೇಂದ್ರ ಸರ್ಕಾರದಲ್ಲಿ 10 ವರ್ಷಕ್ಕೊಮ್ಮೆ ವೇತನ ಆಯೋಗ ರಚನೆ ಮಾಡುವಂಥ ಪದ್ಧತಿ ಇದೆ. ಈಗಾಗಲೇ ಇಂಪ್ಲಿಮೆಂಟ್ ಆಗಿ 2026ರಿಂದ 8ನೇ ವೇತನ ಆಯೋಗ ಇಂಪ್ಲಿಮೆಂಟ್ ಆಗಿ ಹೊಸ ಸಂಬಳ, ಪಿಂಚಣಿ ಹಾಗೂ ಇತರೆ ಸೌಲಭ್ಯಗಳನ್ನು ಪಡ್ಕೊಳ್ಳೋದು ಇತ್ತು. 2014ರಲ್ಲಿ ರಚನೆ ಮಾಡಿದಂಥ 7ನೇ ವೇತನ ಆಯೋಗ ತನ್ನ ವರದಿಯನ್ನು ಕೊಡೋಕ್ಕೆ ಹಾಗೂ ಇಂಪ್ಲಿಮೆಂಟ್ ಮಾಡೋಕ್ಕೆ 2 ಇಯರ್ಸ್ ಆಗಿತ್ತು. ಹಾಗಾಗಿ ಈಗಲೇ ಏನಾದರೂ 8ನೇ ವೇತನ ಆಯೋಗವನ್ನು ರಚನೆ ಮಾಡಿದ್ದೇ ಆದರೆ ಆ 8ನೇ ವೇತನ ಆಯೋಗ ಸಂಬಳ ಹಾಗೂ ಪಿಂಚಣಿಗಳನ್ನು, ಇತರೆ ಸೌಲಭ್ಯಗಳನ್ನು ಎಷ್ಟು ಹೆಚ್ಚಳ ಮಾಡಬೇಕು ಅನ್ನೋದ್ರ ಬಗ್ಗೆ ವಿವರವಾಗಿ ಪರಿಶೀಲಿಸಿ ತನ್ನ ವರದಿಯನ್ನು ಕೊಟ್ಟು, ಕೇಂದ್ರ ಸರ್ಕಾರ ತನ್ನ ವರದಿಯನ್ನು 7ನೇ ವೇತನ ಆಯೋಗದ ನಂತರ 8ನೇ ವೇತನ ಆಯೋಗವನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ ಸಮಯಾವಕಾಶ ಇರುತ್ತೆ. ಹಾಗಾಗಿ ಈ ತಕ್ಷಣ 8ನೇ ವೇತನ ಆಯೋಗವನ್ನು ರಚನೆ ಮಾಡಬೇಕು, ಇದ್ರ ಬಗ್ಗೆ ಸೂಕ್ತವಾದ ಕ್ರಮವನ್ನು ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ವಿವರವಾಗಿ ತನ್ನ ಮನವಿಯಲ್ಲಿ ತಿಳಿಸಿದ್ದಾರೆ. ಈ ಮನವಿಯ ಮುಖ್ಯಾಂಶಗಳನ್ನು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿ ನಿಮಗೆ ಕೊಡುವಂಥ ವ್ಯವಸ್ಥೆಯನ್ನು ಈ ದಿನ ಮಾಡ್ತಾ ಇದ್ದೀನಿ. ರಾಷ್ಟ್ರೀಯ ಮಂಡಳಿ ಸಿಬ್ಬಂದಿ ಜಂಟಿ ಸಲಹಾ ಸಮಿತಿ ವತಿಯಿಂದ ಕ್ಯಾಬಿನೆಟ್ ಕಾರ್ಯದರ್ಶಿಯವರಿಗೆ ಈ ಪತ್ರವನ್ನು ಬರೆದಿದ್ದು, ಕೇಂದ್ರ ಸರ್ಕಾರಿ ನೌಕರರಿಗೆ ತಕ್ಷಣ 8ನೇ ವೇತನ ಆಯೋಗವನ್ನು ರಚನೆ ಮಾಡಬೇಕು, 8ನೇ ವೇತನ ಆಯೋಗದಲ್ಲಿ ಯಾವ ಯಾವ ಅಂಶಗಳು ಇರಬೇಕು ಅನ್ನೋದ್ರ ಬಗ್ಗೆ ರಾಷ್ಟ್ರೀಯ ಜಂಟಿ ಸಲಹಾ ಸಮಿತಿ ಕೇಂದ್ರ ಸರ್ಕಾರಿ ನೌಕರರು ಇದರ ಬಗ್ಗೆ ಮನವಿಯಲ್ಲಿ ತಿಳಿಸಲಾಗಿದೆ. ಇದರಲ್ಲಿ ಕ್ಲಿಯರ್ ಕಟ್ ಆಗಿ ಹೇಳಿದೆ. 7ನೇ ವೇತನ ಆಯೋಗ 2014ರಲ್ಲಿ ರಚನೆ ಆದರೂ ಕೂಡ ಅದರ ವರದಿ ಸಿಕ್ಕಿದ್ದು 2015ರಲ್ಲಿ, ಆದರೆ ಇಂಪ್ಲಿಮೆಂಟ್ ಆಗಿರೋದು 2016ರಿಂದ. 2016ರಿಂದ ಇಂಪ್ಲಿಮೆಂಟ್ ಆದಂತಹ 7ನೇ ವೇತನ ಆಯೋಗ ಈಗ ಮತ್ತೆ 2026 ಜನವರಿಯಲ್ಲಿ 8ನೇ ವೇತನ ಆಯೋಗ ಇಂಪ್ಲಿಮೆಂಟ್ ಆಗಬೇಕು. ಹಾಗಾಗಿ ಈ ತಕ್ಷಣ 8ನೇ ವೇತನ ಆಯೋಗವನ್ನು ರಚನೆ ಮಾಡಬೇಕು. ಕೌನ್ಸಿಲ್ ಸಿಬ್ಬಂದಿ, ರಾಷ್ಟ್ರೀಯ ಕೌನ್ಸಿಲ್ಲು ಸಿಬ್ಬಂದಿ ಶಾಖೆಯಿಂದ ಕೇಂದ್ರ ಸರ್ಕಾರದ ಕ್ಯಾಬಿನೆಟ್ ಕಾರ್ಯದರ್ಶಿಗಳಿಗೆ, ಹಣಕಾಸು ಕಾರ್ಯದರ್ಶಿಯವರಿಗೆ ಪತ್ರ ಬರೆದು ಪತ್ರದಲ್ಲಿ ಮನವಿಯನ್ನು ಮಾಡ್ಕೊಂಡಿದೆ. 7ನೇ ವೇತನ ಆಯೋಗದ ಶಿಫಾರಸುಗಳನ್ನು ಜಾರಿಗೆ ತಂದಿದ್ದು 2016ರಲ್ಲಿ ಜಾರಿಗೆ ತಂದಿದ್ದರೂ ಕೂಡ 7ನೇ ವೇತನ ಆಯೋಗದಲ್ಲಿ ನಾವು ನಿರೀಕ್ಷೆ ಮಾಡಿದಷ್ಟು ಸಂಬಳಗಳು ಸಿಕ್ಕಿಲ್ಲ. 8ನೇ ವೇತನ ಆಯೋಗದಲ್ಲಾದರೂ ಕೂಡ ಹಣಕಾಸಿನ ಇಲಾಖೆ ಹಣಕಾಸು ಪರಿಸ್ಥಿತಿಯನ್ನು ಗಮನದಲ್ಲಿ ಇಟ್ಟುಕೊಂಡು, ಬೆಲೆ ಏರಿಕೆಯನ್ನು ಗಮನದಲ್ಲಿಟ್ಟುಕೊಂಡು ನೌಕರರ ಸಂಬಳ ಹಾಗೂ ಪಿಂಚಣಿ ಹಾಗೂ ಇತರೆ ಸೌಲಭ್ಯಗಳನ್ನು ಹೆಚ್ಚಳ ಮಾಡುವಂಥ ಗಮನ ಹರಿಸಬೇಕು. ಕೋವಿಡ್ ಪೂರ್ವದಲ್ಲಿ ಆರ್ಥಿಕತೆ ಅಷ್ಟು ಚೆನ್ನಾಗಿರಲಿಲ್ಲ. ಕೋವಿಡ್ ನಂತರ ದೇಶದ ಆರ್ಥಿಕತೆ ತುಂಬ ಚೆನ್ನಾಗಿದೆ. ಇದರಲ್ಲಿ ಸರ್ಕಾರಿ ನೌಕರರ ಪಾಲು ಕೂಡ ಪಾಲು ಹಾಗೂ ಕೊಡುಗೆ ಕೂಡ ಇದೆ. ದೇಶದ ಸಂಪತ್ತು ಹೆಚ್ಚಳ ಆಗಿದೆ. 2023-24ರ ಬಜೆಟ್ನಲ್ಲಿ 33 ಲಕ್ಷ ಕೋಟಿ ಬಜೆಟನ್ನು ಮಂಡನೆ ಮಾಡಿದೆ. GST collection ಕೂಡ ಹೆಚ್ಚಳ ಆಗಿದೆ. ಇನ್ಕಮ್ ಟ್ಯಾಕ್ಸ್ ಕಲೆಕ್ಷನ್ ಕೂಡ ಹೆಚ್ಚಳ ಆಗಿದೆ ಮತ್ತು ಎಲ್ಲ ತೆರಿಗೆಗಳ ಕಲೆಕ್ಷನ್ ಕೂಡ ಹೆಚ್ಚಳ ಆಗಿದೆ. ಅದೇ ರೀತಿ 2021ರಿಂದ 24ರ ನಡುವೆ ಕೇಂದ್ರ ಸರ್ಕಾರವೇ ಒಪ್ಪಿಕೊಂಡಂತೆ 5ರಿಂದ 7% ಹಣದುಬ್ಬರ ಇದೆ ಅಂತ ಹೇಳಿದರು. ಸರಾಸರಿ ಹಣದುಬ್ಬರ 5% ಆಯಿತು. 5%ಗೆ ತಕ್ಕಂತೆಯೇ ನಮ್ಮ ತುಟ್ಟಿ ಭತ್ಯೆಗಳ ಕೂಡ ಕಡಿಮೆ ಇದೆ. ಸರ್ಕಾರಿ ನೌಕರರ ಜೀವನಾಧಾರ ಹಾಗೂ ಬೆಲೆ ಏರಿಕೆಯನ್ನು ಗಮನದಲ್ಲಿ ಇಟ್ಕೊಂಡು ಕೇಂದ್ರ ಸರ್ಕಾರ ತಕ್ಷಣ 8ನೇ ವೇತನ ಆಯೋಗವನ್ನು ರಚನೆ ಮಾಡಬೇಕು. ನಮ್ಮ salary ಒಳಗೆ ಆದಷ್ಟು ಕಟಿಂಗ್ಸ್ಗಳು ತುಂಬ ಇರುತ್ತೆ, ಅದಕ್ಕೆ ತಕ್ಕಂತೆಯೇ ಸಂಬಳಗಳು ಸಿಗ್ತಾ ಇರಲ್ಲ. ಈಗ ಉದಾಹರಣೆಗೆ NPS ಅಲ್ಲಿ ನಮ್ಮ ಟೋಟಲ್ ಸಂಬಳದಲ್ಲಿ 10%ನ್ನು NPSಗೆ ಕೊಡಬೇಕು ಮತ್ತು ಬೇರೆ ಕಟಿಂಗ್ಸು. ಆನ್ ಹ್ಯಾಂಡ್ salary ಕಡಿಮೆ ಆಗತ್ತೆ. ಆನ್ ಹ್ಯಾಂಡ್ salary ಒಳಗೆ ನಮ್ಮ ಜೀವನ ನಡೆಸೋದು ತುಂಬ ಕಷ್ಟ ಆಗತ್ತೆ. ಹಾಗಾಗಿ ತಕ್ಷಣ 8ನೇ ವೇತನ ಆಯೋಗವನ್ನು ಜನವರಿ ಒಳಗೆ ರಚನೆ ಮಾಡಬೇಕು. ಈ 8ನೇ ವೇತನ ಆಯೋಗದಲ್ಲಿ ನೌಕರರು ಹಾಗೂ ಪಿಂಚಣಿದಾರರಿಗೆ 50%ರಷ್ಟು ಹೆಚ್ಚು ಹೆಚ್ಚು ಟ್ರೀಟ್ಮೆಂಟನ್ನು ಕೊಡಬೇಕು, 50%ರಷ್ಟು ಪಿಂಚಣಿ ಹೆಚ್ಚಳ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ಮನವಿಯಲ್ಲಿ ಸವಿಸ್ತಾರವಾಗಿ ವಿವರಣೆಯನ್ನು ಕೊಟ್ಟಿದೆ. ಅದೇ ರೀತಿ NPSನ್ನು ರದ್ದುಪಡಿಸಿ OPSನ್ನು ಜಾರಿ ಮಾಡಬೇಕು. ಕೇಂದ್ರ ಸರ್ಕಾರದಲ್ಲಿ ಸುಮಾರು 10 ಲಕ್ಷ ಸರ್ಕಾರಿ ಹುದ್ದೆಗಳು ಖಾಲಿ ಇದೆ. ಈ ಖಾಲಿ ಇರುವಂಥ ಹುದ್ದೆಗಳನ್ನು ತಕ್ಷಣ ಭರ್ತಿ ಮಾಡಬೇಕು. ಈ ಖಾಲಿ ಇರುವ ಹುದ್ದೆಗಳಿಂದಾಗಿ ಸರ್ಕಾರಿ ನೌಕರರ ಮೇಲೆ ಒತ್ತಡಗಳು ಜಾಸ್ತಿ ಆಗ್ತಾ ಇದೆ, ದಯವಿಟ್ಟು ಮಾಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಮಾಡ್ಕೊಂಡಿದ್ದಾರೆ. ಅದೇ ರೀತಿ 18 ತಿಂಗಳ DA arrears ಪ್ರತಿಯೊಂದರ ಬಗ್ಗೆ ವಿವರವಿದೆ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.